ನಮಸ್ಕಾರ. ಇವತ್ತು ನಾವು ಒಂದು ವಿಶೇಷ ವಿಷಯದ ಬಗ್ಗೆ ಮಾತಾಡೋಣ. ನಮ್ಮ ಜೊತೆ ಸಾವಿರಾರು ವರ್ಷಗಳಿಂದ ಇರೋ ಜಾನುವಾರುಗಳು, ಅದರಲ್ಲೂ ವಿಶೇಷವಾಗಿ ಭಾರತೀಯ ಗೋವು. ಇದರದು ಸುಮಾರು 8000 ವರ್ಷಗಳ ಇತಿಹಾಸ ಇದೆ ಅಂತಾರೆ. ಈ ಬಾಸ್ ಇಂಡಿಕಸ್ ಅಥವಾ ಜೆಬು ಅಂತಾರಲ್ಲ, ಇದರ ಬಗ್ಗೆ ಒಂದು ಆಳವಾದ ಚರ್ಚೆ ಮಾಡೋಣ. ಒಂದು ಯೂಟ್ಯೂಬ್ ವಿಡಿಯೋ ವಿಶ್ಲೇಷಣೆಯನ್ನು ಆಧರಿಸಿ ಮಾತಾಡ್ತಾ ಇದ್ದೀವಿ.
ಹೌದು, ನಮಸ್ಕಾರ. ಈ ವಿಶ್ಲೇಷಣೆಯಲ್ಲಿ ನಾವು ಹೇಗೆ ಅಂದ್ರೆ ಪುರಾತತ್ವ, ಆಮೇಲೆ ಧರ್ಮ, ಸಂಸ್ಕೃತಿ ಮತ್ತೆ ವಿಜ್ಞಾನ ಅಂದ್ರೆ ತಳಿಶಾಸ್ತ್ರ, ಈ ಎಲ್ಲಾ ದೃಷ್ಟಿಕೋನಗಳಿಂದ ಈ ಬಾಸ್ ಇಂಡಿಕಸ್ನ ಮಹತ್ವ ಏನು ಅಂತ ನೋಡೋಣ. ಇದು ಬರೀ ಒಂದು ಪ್ರಾಣಿ ಅಷ್ಟೇ ಅಲ್ಲ, ನಮ್ಮ ನಾಗರಿಕತೆಯ ಕತೆಯ ಒಂದು ಮುಖ್ಯ ಭಾಗ ಅಲ್ವಾ?
ಹೌದು ಹೌದು. ಹಾಗಿದ್ರೆ ಇದರ ಮೂಲದಿಂದ ಶುರು ಮಾಡೋಣವಾ? ಹೇಗೆ ಬಂತು ಇದು? ಮತ್ತೆ ಯುರೋಪಿನ ತಳಿಗಳಿಗೂ ಇದಕ್ಕೂ ಏನ್ ವ್ಯತ್ಯಾಸ?
ಈಗ ನೋಡಿ, ಬಾಸ್ ಇಂಡಿಕಸ್ ಅಂದ್ರೆ ಮುಖ್ಯವಾಗಿ ಅದರ ದುಬ್ಬು, ಆಮೇಲೆ ಜೋಲು ಚರ್ಮ ಮತ್ತು ಅತಿ ಮುಖ್ಯವಾಗಿ ಇದು ಬಿಸಿಲಿಗೆ ಅಂದ್ರೆ ಉಷ್ಣ ವಾತಾವರಣಕ್ಕೆ ಚೆನ್ನಾಗಿ ಹೊಂದಿಕೊಳ್ಳುತ್ತೆ. ಅದೇ ಬಾಸ್ ಟಾರಸ್ ಇದೆಯಲ್ಲ, ಯುರೋಪಿನ ತಳಿ, ಅದಕ್ಕೆ ಡುಬ್ಬು ಇರಲ್ಲ, ಅದು ತಣ್ಣನೆಯ ವಾತಾವರಣಕ್ಕೆ ಸರಿಹೊಂದುತ್ತೆ.
ಓಕೆ, ಸೊ ಈ ಡುಬ್ಬನೇ ಒಂದು ಮುಖ್ಯ ಗುರುತು.
ಖಂಡಿತ. ಇದರ ಅತಿ ಹಳೆಯ ಪಳೆಯುಳಿಕೆಗಳು ಸಿಕ್ಕಿರೋದು ಮೆಹರ್ಗಢದಲ್ಲಿ, ಈಗಿನ ಪಾಕಿಸ್ತಾನದಲ್ಲಿ. ಅದು ಸುಮಾರು 7000 ಕ್ರಿಸ್ತಪೂರ್ವದಷ್ಟು ಹಳೆಯದು.
ಅಬ್ಬಾ, 8000 ವರ್ಷಗಳ ಹಿಂದೆನೆ. ಹಾಗಾದ್ರೆ ಸಿಂಧೂ ಕಣಿವೆ ನಾಗರಿಕತೆ ಸಮಯದಲ್ಲಿ ಇದರ ಪ್ರಾಮುಖ್ಯತೆ ಹೇಗಿತ್ತು? ನಾನು ಕೇಳಿದಿನಿ, ಮುದ್ರೆಗಳ ಮೇಲೆ ಇದರ ಚಿತ್ರ ತುಂಬಾ ಇದೆ ಅಂತೆ.
ಹೌದು, ನಿಜಕ್ಕೂ ಸುಮಾರು 500ಕ್ಕೂ ಹೆಚ್ಚು ಮುದ್ರೆಗಳಲ್ಲಿ ಇದರ ಚಿತ್ರಣ ಇದೆ. ಆ ಪಶುಪತಿ ಮುದ್ರೆ ಅಂತೀವಲ್ಲ, ಅದ್ರಲ್ಲೂ ಇದೆ. ಅಷ್ಟೇ ಅಲ್ಲ, ಆ ಕಾಲದ ಶ್ರೀಮಂತರ ಮನೆಗಳಲ್ಲಿ ಇದರ ಸಣ್ಣ ಸಣ್ಣ ಪ್ರತಿಮೆಗಳು ಕೂಡ ಸಿಕ್ಕಿವೆ. ಅಂದ್ರೆ ಸಮಾಜದಲ್ಲಿ ಅದಕ್ಕೆ ಒಂದು ಉನ್ನತ ಸ್ಥಾನ ಇತ್ತು ಅಂತ ಗೊತ್ತಾಗುತ್ತೆ.
ಇನ್ನು ವೇದಗಳ ಕಾಲಕ್ಕೆ ಬಂದ್ರೆ ಆಗ ಗೋವಿನ ಬಗ್ಗೆ ಏನು ಹೇಳ್ತಾರೆ? ಋಗ್ವೇದದಲ್ಲಿ ಅಗ್ನ್ಯ ಅಂತ ಕರೆದಿದ್ದಾರೆ ಅಂತಾರಲ್ಲ, ಅಂದರೆ ಹಿಂಸಿಸಬಾರದು ಅಂತ.
ಹೌದು, ಬಹುತೇಕವಾಗಿ ಹಾಗೇ ಇದೆ. ಋಗ್ವೇದದ ಸುಮಾರು 99% ಭಾಗದಲ್ಲಿ ಗೋರಕ್ಷಣೆಯ ಬಗ್ಗೆನೇ ಒತ್ತು ಕೊಟ್ಟಿದ್ದಾರೆ. ಅಗ್ನ್ಯ ಅಂದ್ರೆ ಅದನ್ನ ಕೊಲ್ಲಬಾರದು ಅಂತ, ವಸುಪತಿ ಅಂದ್ರೆ ಸಂಪತ್ತಿನ ಒಡೆಯತಿ ಅಂತಾನೂ ಹೇಳಿದ್ದಾರೆ. ಒಟ್ಟಾರೆಯಾಗಿ ಗೋರಕ್ಷಣೆಯ ತತ್ವವೇ ಪ್ರಬಲವಾಗಿತ್ತು. ಇದನ್ನ ನಾವು ನಿಷ್ಪಕ್ಷಪಾತವಾಗಿ ನೋಡ್ಬೇಕು.
ಅರ್ಥವಾಯಿತು. ಇನ್ನು ಮಹಾಭಾರತದಲ್ಲಿ ಅಲ್ಲಿ ಕೃಷ್ಣನೇ ಗೋಪಾಲಕನಾಗಿ ಬರ್ತಾನಲ್ಲ?
ಖಂಡಿತ. ಮಹಾಭಾರತದಲ್ಲಿ ಗೋರಕ್ಷಣೆಗೆ ಇನ್ನೂ ಹೆಚ್ಚಿನ ಪ್ರಾಧಾನ್ಯತೆ ಇದೆ. ಕೃಷ್ಣ ಗೋಪಾಲನಾಗಿರೋದು, ಆಮೇಲೆ ಉತ್ತರ ಗೋಗ್ರಹಣ, ದಕ್ಷಿಣ ಗೋಗ್ರಹಣ ಅಂತ ಯುದ್ಧಗಳೇ ಆಗಿವೆ ಗೋವುಗಳಿಗಾಗಿ. ಭೀಷ್ಮರ ಉಪದೇಶಗಳಲ್ಲೂ ಇದರ ಬಗ್ಗೆ ಇದೆ. ಗೋವು ಅಂದ್ರೆ ಬರೀ ಸಂಪತ್ತಲ್ಲ, ಅದು ರಾಜ್ಯದ ಹೆಮ್ಮೆ ಅನ್ನೋ ಭಾವನೆ ಇತ್ತು.
ಈ ಭಾರತೀಯ ತಳಿಗಳು ಬರೀ ಭಾರತದಲ್ಲೇ ಉಳಿಲಿಲ್ಲ ಅಲ್ವಾ? ಬೇರೆ ಕಡೆ ಹೇಗೆ ಹರಡ್ತು?
ಪ್ರಾಚೀನ ಕಾಲದಲ್ಲಿ ವ್ಯಾಪಾರ ಮಾರ್ಗಗಳ ಮೂಲಕ ಇದು ಪಶ್ಚಿಮಕ್ಕೆ ಹೋಯಿತು. ಇರಾನ್, ಮೆಸೊಪಟೇಮಿಯಾ, ಈಜಿಪ್ಟ್ಗೆಲ್ಲ ಕ್ರಿಸ್ತಪೂರ್ವ 1500ರ ಹೊತ್ತಿಗ ತಲುಪಿರೋ ಸಾಕ್ಷ್ಯ ಇದೆ. ಅಲ್ಲಿಂದ ಪೂರ್ವ ಆಫ್ರಿಕಾಕ್ಕೂ ಹೋಯ್ತು. ಸಮುದ್ರ ಮಾರ್ಗವಾಗಿ ಆಗ್ನೇಯ ಏಷ್ಯಾ ಕಡೆನೂ ಹರಡಿದೆ. ಇದು ನಿಧಾನವಾಗಿ ನಡೆತು.
ಓಕೆ, ಇದು ಹಳೆ ಕತೆ. ಆದರೆ ಇತ್ತೀಚೆಗೆ ಅಂದ್ರೆ ಆಧುನಿಕ ಕಾಲದಲ್ಲಿ ಇದರ ಹರಡುವಿಕೆ ಪ್ರಭಾವ ಹೇಗಿದೆ? ಬ್ರೆಜಿಲ್, ಅಮೆರಿಕಾದಲ್ಲೆಲ್ಲ ಇದರದ್ದೇ ಹವಾ ಅಂಟಾರಲ್ಲ.
ಹೌದು ಹೌದು, ಅದು ನಿಜಕ್ಕೂ ಆಶ್ಚರ್ಯಕರ. ಉದಾಹರಣೆಗೆ ಬ್ರೆಜಿಲ್ನ ನೆಲೋರ್ ತಳಿ ಇದೆಯಲ್ಲ, ಅದು ಮೂಲತಃ ನಮ್ಮ ಆಂಧ್ರಪ್ರದೇಶದ ಒಂಗೋಲ್ ತಳಿ.
ಹ್ಮ್. ಹ್ಮ್.
19ನೇ ಶತಮಾನದ ಕೊನೆಗೆ ಅದನ್ನ ಅಲ್ಲಿಗೆ ತಗೊಂಡು ಹೋದ್ರು. ಅದರ ವಿಶೇಷತೆ ಏನು ಅಂದ್ರೆ ಶಾಖ ತಡೆಯುತ್ತೆ, ರೋಗ ನಿರೋಧಕ ಶಕ್ತಿ ಜಾಸ್ತಿ.
ಹ್ಮ್.
ಇದ್ರಿಂದಾಗಿ ಕೆಲವೇ ದಶಕಗಳಲ್ಲಿ, ಅಂದ್ರೆ 1960ರ ದಶಕದ ಹೊತ್ತಿಗೆ ಬ್ರೆಜಿಲ್ನ 80%ರಷ್ಟು ಗೋವುಗಳು ನೆಲೋರಾದ್ವು.
ಸಾವಿರಾರು ವರ್ಷದ ನಮ್ಮ ತಳಿಯ ಹೊಂದಾಣಿಕೆ ಬೇರೆ ಖಂಡದಲ್ಲಿ ಇಷ್ಟು ಬೇಗ ಪ್ರಭಾವ ಬೀರ್ತು ಅಂದ್ರೆ, ಹಾಗೆಯೇ ಅಮೆರಿಕಾದ ಬ್ರಹ್ಮನ್ ತಳಿಯೂ ಇದೇ ತರನಾ?
ಹೌದು, ಅದೇ ರೀತಿ 1920ರ ದಶಕದಲ್ಲಿ ಅಮೆರಿಕಾದ ದಕ್ಷಿಣ ಭಾಗದಲ್ಲಿ ಗಲ್ಫ್ ಕೋಸ್ಟ್ ಹತ್ರ ತುಂಬಾ ಸೆಕೆ ಇರುತ್ತೆ. ಅಲ್ಲಿಗೆ ಸರಿಹೊಂದುವ ತಳಿ ಬೇಕು ಅಂತ ನಮ್ಮ ಗಿರ್, ಗುಜರಾತ್, ನೆಲ್ಲೋರ್ ತಳಿಗಳನ್ನೆಲ್ಲ ಬಳಸಿ ಬ್ರಹ್ಮನ್ ಅಂತ ಒಂದು ಹೊಸ ತಳಿಯನ್ನೇ ಅಭಿವೃದ್ಧಿಪಡಿಸಿದರು. ಇವತ್ತಿಗೂ ಅದು ಅಲ್ಲಿ ತುಂಬಾ ಮುಖ್ಯವಾದ ತಳಿ. ಪ್ರಾಚೀನ ಕಾಲದಲ್ಲಿ ನಿಧಾನಕ್ಕೆ ಹರಡಿದ್ದಕ್ಕೆ ಹೋಲಿಸಿದ್ರೆ ಈ ಆಧುನಿಕ ಹೊಂದಾಣಿಕೆಗಳ ವೇಗ, ಅದರ ಆರ್ಥಿಕ ಪರಿಣಾಮ ಎಲ್ಲವೂ ಬೇರೆ ಮಟ್ಟದ್ದು.
ಸರಿ, ಇವತ್ತಿನ ಭಾರತದಲ್ಲಿ ನಮ್ಮದೇ ಆದ ಅನೇಕ ತಳಿಗಳಿವೆ. ಗಿರ್, ಸಾಹಿವಾಲ್, ಕಾಂಕ್ರೇಜ್ ಹೀಗೆ. ಇವುಗಳ ರಕ್ಷಣೆಗೆ ಕಾನೂನುಗಳೂ ಇವೆ. ರಾಜ್ಯದಿಂದ ರಾಜ್ಯಕ್ಕೆ ಸ್ವಲ್ಪ ವ್ಯತ್ಯಾಸಗಳಿರ್ಬೋದು. ಇನ್ನು ಸಾಂಸ್ಕೃತಿಕವಾಗಿ ಇದರ ನಿರಂತರತೆ ಬಗ್ಗೆ ಏನ್ ಹೇಳ್ಬೋದು?
ಒಂದು ಇಂಟ್ರೆಸ್ಟಿಂಗ್ ವಿಷಯ ಇದೆ. ಸುಮಾರು 3500 ವರ್ಷ ಹಳೆಯ ಜಬು ಆಕಾರದ ನೀರಿನ ಮಡಿಕೆಗಳು ಸಿಕ್ಕಿವೆ ಅಫ್ಘಾನಿಸ್ತಾನ್, ಇರಾನ್ ಆ ಕಡೆ. ಅವುಗಳಿಗೂ ನಾವಿವತ್ತು ಪೂಜೆಗೆ ಬಳಸುವ ತಾಮ್ರದ ನಂದಿ ಪಾತ್ರೆಗಳಿಗೂ ಒಂದ್ ರೀತಿ ಹೋಲಿಕೆ ಕಾಣುತ್ತೆ. ಹಾಗೆ ತಮಿಳುನಾಡಿನಲ್ಲಿ ಕರಿಕ್ಯೂರ್ ಅನ್ನೋ ಕಡೆ ಶಿಲಾಚಿತ್ರ ಇದೆ. ಅದ್ರಲ್ಲಿ ಗೂಳಿ ಹಿಡಿಯೋ ದೃಶ್ಯ ಇದೆ.
ಓ, ಜಲ್ಲಿಕಟ್ಟು ತರಾನಾ?
ಹೌದು, ಬಹುಶಃ ಅದು ಇವತ್ತಿನ ಜಲ್ಲಿಕಟ್ಟಿನ ಪ್ರಾಚೀನ ರೂಪ ಇರಬಹುದು.
ಇನ್ನು ನಂದಿಯ ಚಿಹ್ನೆ ಅಂತೂ ಎಲ್ಲೆಲ್ಲೂ ಇದೆ ಅಲ್ವಾ? ಸಿಂಧು ಮುದ್ರೆಗಳಿಂದ ಶುರುವಾಗಿ ನಮ್ಮ ಸಂವಿಧಾನದ ಮೂಲ ಪ್ರತಿಯಲ್ಲಿ, ಅಶೋಕ ಸ್ತಂಭದಲ್ಲಿ, ಶಿವನ ದೇವಸ್ಥಾನಗಳಲ್ಲಿ, ಇತ್ತೀಚೆಗೆ ಸೆಂಗೋಲ್ ಮೇಲೂ ನಂದಿ ಇದೆ.
ನಿಜ. ಇದೆಲ್ಲ ನೋಡಿದಾಗ ಈ ಬಾಸ್ ಇಂಡಿಕಸ್ ನಮ್ಮ ಇತಿಹಾಸದಲ್ಲಿ, ಸಂಸ್ಕೃತಿಯಲ್ಲಿ, ತಳಿಶಾಸ್ತ್ರದಲ್ಲಿ ಎಷ್ಟು ಆಳವಾಗಿ ಬೇರೂರಿದೆ ಅಂತ ಗೊತ್ತಾಗುತ್ತೆ.
ಹಾಗಿದ್ರೆ ಒಟ್ಟಾರೆಯಾಗಿ ಈ ಚರ್ಚೆಯಿಂದ ನಾವೇನ್ ತಿಳ್ಕೋಬೋದು?
ಆಕ್ಚುಲಿ ಮೂಲ ವಿಡಿಯೋದ ಮುಖ್ಯ ಒತ್ತು ಏನಂದ್ರೆ ಈ ವಿಷಯದ ಚರ್ಚೆ 8000 ವರ್ಷಗಳ ಸುದೀರ್ಘ ಭವ್ಯ ಪರಂಪರೆ ಮತ್ತು ಅದರ ಅಮೂಲ್ಯವಾದ ತಳಿಯ ಗುಣಗಳು, ಮುಖ್ಯವಾಗಿ ಅದರ ಶಾಖ ಸಹಿಷ್ಣುತೆ, ರೋಗ ನಿರೋಧಕತೆ, ಅಂದರೆ ಸ್ಥಿತಿಸ್ಥಾಪಕತ.
ಇದನ್ನ ಹೇಗೆ ಕಾಪಾಡ್ಬೇಕು, ಹೇಗೆ ಬಳಸ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಗಮನ ಹರಿಸ್ಬೇಕು. ಯಾಕೆಂದ್ರೆ ಇದು ಭವಿಷ್ಯದ ಕೃಷಿಗೆ, ಈಗಿನ ಹವಾಮಾನ ಬದಲಾವಣೆಯ ಸವಾಲುಗಳಿಗೆ ತುಂಬಾ ಮುಖ್ಯ ಆಗಬಹುದು. ಋಗ್ವೇದದಲ್ಲಿ ಹೇಳಿದ ಅಗ್ನ್ಯ, ಹಿಂಸಿಸಬಾರದ್ದು ಮತ್ತು ವಸುಪತಿ, ಸಂಪತ್ತಿನ ಒಡೆಯತಿ ಅನ್ನೋ ಪದಗಳೇ ಆ ಗೌರವವನ್ನ ಸೂಚಿಸುತ್ತವೆ.
ಹಾಗಾದ್ರೆ ನಮ್ಮ ಕೇಳುಗರಿಗೆ ಕೊನೆದಾಗಿ ಒಂದು ಯೋಚನೆ ಬಿಟ್ಟೋಗೋಣ. ಬ್ರೆಜಿಲ್, ಅಮೆರಿಕಾದಲ್ಲಿ ಈ ಬಾಸ್ ಇಂಡಿಕಸ್ನ ಸಾಮರ್ಥ್ಯ ಸಾಬೀತಾಗಿದೆ. ಹವಾಮಾನ ಬದಲಾವಣೆ ಅನ್ನೋದು ಇಡೀ ಜಗತ್ತಿನ ಸಮಸ್ಯೆ. ಹಾಗಿದ್ಮೇಲೆ ಭಾರತದಲ್ಲಿ ಇದರ ಈಗಿನ ಪಾತ್ರವನ್ನ ಮೀರಿ ಈ ತಳಿಯು ಜಾಗತಿಕ ಕೃಷಿಯಲ್ಲಿ ಇನ್ನೂ ಯಾವ ರೀತಿಯ ಮಹತ್ವರಾದ, ಆದರೆ ಇನ್ನೂ ಬಳಕೆಯಾಗದ ಪಾತ್ರವನ್ನ ವಹಿಸಬಹುದು? ಇದೊಂದು ಯೋಚಿಸಬೇಕಾದ ವಿಷಯ.
ಕೋಟಿ ದೇವತೆ ದೇಹ ಸೇರಿದೆ ನಿನ್ನ ತನುವಿದು ಆಲಯ. ನಂದಿ ಎನ್ನುವ ಪೂಜ್ಯ ದೇವತೆ ನಿನ್ನ ನೆಲೆ ಶಿವಾಲಯ.